ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಾನು ಸುಷ್ಮಾ. ಧರ್ಮಸ್ಥಳ ಕ್ಷೇತ್ರದ ದರ್ಶನ ಮಾಡದೆ ಇರುವವರು ಯಾರೂ ಇಲ್ಲ. ಇಡೀ ದೇಶಕ್ಕೆ ಮಾದರಿಯಾದ ಶ್ರೀ ಧರ್ಮಸ್ಥಳ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಎಂದು ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದರು. ತುಮಕೂರು ಕೊರಟಗೆರೆ ತಾಲ್ಲೂಕಿನ ಹೊಳವನಹಳ್ಳಿ ಬೇಡರ ಕಣ್ಣಪ್ಪ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತಿಳಿಸಿದರು. ವೀರೇಂದ್ರ ಹೆಗ್ಗಡೆ ಅವರ 78ನೇ ಜನ್ಮದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ದೇವರಿಗೆ ಅಗ್ನಿ ಪರೀಕ್ಷೆ ಬಿಟ್ಟಿಲ್ಲ, ಅದೇ ರೀತಿ ನಮ್ಮಗೂ ಕೂಡ ಅಗ್ನಿ ಪರೀಕ್ಷೆ ಬರುತ್ತದೆ. ಈ ರೀತಿಯಲ್ಲಿ ಹೆಗ್ಗಡೆಯವರಿಗೂ ಸಹ ಅಗ್ನಿ ಪರೀಕ್ಷೆ ನಡೆದಿದೆ. ಆದರೆ ಯಾರಲ್ಲಿ ಧರ್ಮವಿರುವುದು ಅವರಿಗೆ ಜಯ ಲಭಿಸಿದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಕೈ ಜೋಡಿಸಿದೆ ಎಂದರು. ಸಿದ್ಧಗಂಗಾ ಆಸ್ಪತ್ರೆ ವೈದ್ಯೆ ಸೌಮ್ಯ ಮಾತನಾಡಿ, ಒಂದು ಕುಟುಂಬ ನಿರ್ವಹಣೆ ಮಾಡಬೇಕಾದರೆ ಹೆಣ್ಣು ಮಕ್ಕಳು ಬಹಳ ಮುಖ್ಯ. ಹಾಗಾಗಿ ತಾವು ಮೊದಲು ತಮ್ಮ ಆರೋಗ್ಯ ತಪಾಸಣಾ ಮಾಡಿಸಿ. ಮಕ್ಕಳಿಗೆ ಬೇರೆ ಬೇರೆ ತರಹದ ಅಂಗಡಿಯಲ್ಲಿ ಸಿಗುವ ತಿಂಡಿ ಕೊಡಿಸಿದರೆ ಮಕ್ಕಳ ಆರೋಗ್ಯ ಸಹ ಹದಗೆಡುತ್ತದೆ. ನಿಮಗೆ ಜೀರ್ಣಾಂಗ ಆಗುವ ಆಹಾರ ಸೇವನೆ ಮಾಡಬೇಕು. ಜೀರ್ಣ ಆಗದೆ ಇದ್ದರೆ 30 ವರ್ಷಕ್ಕೆ ಬಿಪಿ, ಶುಗರ್, ಮಧುಮೇಹ ಕಾಯಿಲೆ ಬರುತ್ತದೆ. ಇಂತಹ ಕಾಯಿಲೆಗಳಿಂದ ದೂರ ಇರಬೇಕು ಎಂದರೆ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದರೆ ಉತ್ತಮ ಎಂದರು. ವರದಿ Satish S. Koratagere, online TV desk bureau.
Dharmasthala ಕ್ಷೇತ್ರ ಹೋಗದೆ ಇರೋಂಥವ್ರು ಯಾರು ಇಲ್ಲ. ಈ ಸಭಾಂಗಣದಲ್ಲಿ ಯಾರಾದ್ರೂ ಧರ್ಮಸ್ಥಳಕ್ಕೆ ಹೋಗದೆ ಇರೋಂಥವ್ರು ಯಾರಾದ್ರೂ ಇಲ್ಲಿ ಇದ್ದೀರಾ? ಇಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಪ್ರಸಾದ ಸ್ವೀಕಾರ ಮಾಡ್ದಲೇ ವಾಪಸ್ ಬಂದಿರೋಂಥವ್ರು ಯಾರಾದ್ರೂ ಇದ್ದೀರಾ ಇಲ್ಲಿ? ಪ್ರತಿಯೊಬ್ರು ನಾವು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೀವಿ, ಸ್ವಾಮಿಗೆ ನಮಸ್ಕಾರಗಳನ್ನ ಮಾಡಿದ್ದೀವಿ. ಹಾಗೇನೆ ಪ್ರತಿಯೊಬ್ಬರಲ್ಲಿ ಬಿಸಿ ಬಿಸಿ ಇಡೀ ದೇಶಕ್ಕೇನೆ ಮಾದರಿಯಾಗಿರ್ತಕ್ಕಂಥ ಪ್ರಸಾದವನ್ನ ಸ್ವೀಕಾರ ಮಾಡ್ಕೊಂಡ್ ಬಂದಿದೆ. ಅದು ಪ್ರಾರಂಭ.
ಅದಕ್ಕೋಸ್ಕರ ನಮ್ಮ ಸಿದ್ಧಗಂಗಾ ಆಸ್ಪತ್ರೆಯ ಸಹಯೋಗದೊಂದಿಗೆ ನಾವು ಯಾವ ರೀತಿ ನಾವು ಪೂಜ್ಯರಿಗೆ ಕೊಡುಗೆಯಾಗಿ ಕೊಡ್ಬೋದು ನನ್ನ ಒಂದು ಉದ್ದೇಶದಿಂದ ನಮ್ಮ ಮುರಳೀಧರ್ ಹಾಲಪ್ಪ ಸರ್ ಇರ್ಬೋದು, ನಮ್ಮ ಸಿದ್ಧಗಂಗಾ ಆಸ್ಪತ್ರೆ ಸಿಬ್ಬಂದಿಯವರು ಇವತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡ್ಕೊಂಡಿದ್ದೀವಿ. ಇವತ್ತು ಏನಾದ್ರೂ ನಾವು ಪೂಜ್ಯ ಕಾವಂದರು ಎಷ್ಟು ನಮ್ಮ ಮಹಿಳೆಯರಿಗೆ ಮಹಿಳಾ ಸಬಲೀಕರಣಕ್ಕೋಸ್ಕರ ಎಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆಗೊಳಿಸಿದ್ದಾರೆ, ಅದನ್ನ ನಾವು ನೋಡ್ಬೋದು. ಇವತ್ತು
ಹೆಣ್ಮಕ್ಳ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ಇಡೀ ಕುಟುಂಬ ಖುಷಿಯಾಗಿರ್ತಾರೆ. ಸೊ ಫಸ್ಟ್ ಹೆಣ್ಮಕ್ಳದ ಆರೋಗ್ಯ ತುಂಬಾ ಮುಖ್ಯ. ಹೆಣ್ಮಕ್ಳ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಇಡೀ ಕುಟುಂಬನೂ ಖುಷಿಯಾಗಿ ಏನೂ ತೊಂದರೆ ಇಲ್ದಂಗೆ ಸಾಕ್ತಿರುತ್ತೆ.
ಬಟ್ ಹೆಣ್ಮಕ್ಳು ಇಡೀ ಕುಟುಂಬದ ಜವಾಬ್ದಾರಿ ತಗೊಂಡು ನಡೆಸ್ಬೇಕಂದ್ರೆ ಅವ್ರ ಆರೋಗ್ಯ ಕಡೆ ಗಮನ ಕೊಡೋದಿಲ್ಲ.
ನಾನು ಆಗ್ಲೇ ಹೇಳ್ದಂಗೆ ಬಹಳ ಖುಷಿ ಆಗ್ತದೆ. ಇವತ್ತು ವೀರೇಂದ್ರ ಹೆಗಡೆಯವರು ಲಕ್ಷಾಂತರ ಮನೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ಅವರಿಗೆ ದಾರಿದೀಪವಾಗಿ ಬೆಳಗಿಸ್ತಾ ಇದ್ದಾರೆ. ಇದು ಒಂದು ಸರ್ಕಾರ ಇದ್ದಂಗೆ. ನೀವೆಲ್ಲ ಹೆಣ್ಮಕ್ಳು ನೋಡಿದ್ದೀರಿ, ಇಲ್ಲಿ ಜಾತಿ ಭೇದ ಭಾವ ಇಲ್ಲ. ಇವತ್ತು ಮುಸಲ್ಮಾನ್ ಹೆಣ್ಮಕ್ಳು ಬಂದವ್ರೆ, ಹಿಂದೂ ಹೆಣ್ಮಕ್ಳು ಬಂದವ್ರೆ, ಎಲ್ಲ ಹರಿಜನ ಗಿರಿಜನ ಹೆಣ್ಮಕ್ಳು ಬಂದಿದ್ದಾರೆ. ಯಾಕೆಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಇನ್ನೂ 100 ವರ್ಷ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಅವ್ರು ಇನ್ನೂ ಇರಬೇಕು. ನಮ್ಮಂತ ಬಡ ಕುಟುಂಬಗಳಿಗೆ ಏನು ಇವತ್ತು ಸಹಾಯ ಮಾಡ್ತಿದ್ದಾರೆ ಅಂದ್ರೆ ನೀವೆಲ್ಲ ಕಾರಣ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ.